ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರಗಳು. SJ channel ಇಂದ ಇಂದು ಸಂದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಂದರ್ಶನ ಕಾರ್ಯಕ್ರಮಕ್ಕೆ ಒಡೆಯರ್ ಸಂತತಿಯ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮಲ್ಲಿ ಇದ್ದಾರೆ. ನಿಮಗೆ ಸ್ವಾಗತ. ಹಾಗೆ ಭಾಗ್ಯಶಿಲ್ಪಿಗಳು ಗದ್ಯ ಭಾಗವನ್ನು ಬರೆದಂತಹ DS Jayappagowda ಇವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೂ ಸಹ ಸ್ವಾಗತ. ಹಾಗೆ ಬ್ರಿಟಿಷರಿಂದ ಸರ್ ಎಂಬ ಪದವಿಯನ್ನು ಪಡೆದಂತಹ ವಿಶ್ವೇಶ್ವರಯ್ಯ ಸರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮೊದಲನೆಯದಾಗಿ ಭಾಗ್ಯಶಿಲ್ಪಿಗಳು ಬರೆದಂತಹ ಭಾಗ್ಯಶಿಲ್ಪಿಗಳು ಗದ್ಯ ಭಾಗವನ್ನು ಬರೆದಂತಹ ಡಾಕ್ಟರ್ DS Jayappagowda ಇವರಿಗೆ ಮೊದಲನೆಯಾದ ಪ್ರಶ್ನೆ, ನಿಮ್ಮ ಪೂರ್ಣ ಹೆಸರು ಸರ್?
ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪ ಗೌಡ.
ನೀವು ಎಷ್ಟನೇ ವರ್ಷದಲ್ಲಿ ಜನಿಸಿದ್ರಿ?
1947ರಲ್ಲಿ ನಾವು ಜನಿಸಿದ್ವಿ.
ನಿಮ್ದು ಯಾವ ಸ್ಥಳ?
ನಮ್ಮದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿಯಲ್ಲಿ ಜನಿಸಿದ್ವಿ.
ನೀವು ಸೇವೆ ಸಲ್ಲಿಸಿದಂತಹ ಸ್ಥಳಗಳು?
ನಾವು ಇತಿಹಾಸ ಮತ್ತು ಭಾಷಾಂತರ ಕೃತಿಯಲ್ಲಿ ಹಲವಾರು ಕೃತಿಗಳನ್ನು ರಚಿಸಿದ್ದೀನಿ. ನಂತರದಾಗಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಭಾಷಾಂತರ ಮತ್ತು ಪಠ್ಯಪುಸ್ತಕ ವಿಭಾಗದಲ್ಲಿ ಸೇವೆಯನ್ನು ಸಲ್ಲಿಸಿದ್ದೇನೆ.
ಸರ್, ನಿಮ್ಮ ಕೃತಿಗಳು ಯಾವಾದರೂ ಹೇಳ್ತೀರಾ?
ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು, ಮೈಸೂರು ಒಡೆಯರು, ಜನಪದ ಆಟಗಳು, ಸರ್ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು, ಇನ್ನು ಮುಂತಾದ ಹಲವಾರು ಕೃತಿಗಳನ್ನು ನಾವು ರಚಿಸಿದ್ದೇವೆ.
ನೀವು ಯಾವ ಪ್ರಶಸ್ತಿಗೆ ಪಾತ್ರರಾಗಿರ?
ನಮಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಧಾರವಾಡ ಕರ್ನಾಟಕ ಸಂಘದ ಸಂಶೋಧನಾ ಪ್ರಶಸ್ತಿಗೆ ನಾನು ಪಾತ್ರನಾಗಿದ್ದೇನೆ.
ಸರ್, ನೀವು ಜನಪದ ಬಗ್ಗೆ ಮತ್ತೆ ನಾಡಿನ ದೊರೆಗಳು ಅವ್ರ ಬಗ್ಗೆ ಬರೀ ಕೃತಿಗಳು ಬರ್ದಿರಲ್ಲ, ನಿಮಗೇನಾದ್ರೂ ಆಸೆ ಆಕಾಂಕ್ಷೆ ಏನಾದ್ರು ಇತ್ತಾ?
ನಮ್ಮ ನಾಡಿನಲ್ಲಿ ರಾಜಕೀಯವಾಗಿ ಆಡಳಿತ ಮಾಡಿದಂಥ ನಮ್ಮ ಒಡೆಯರು, ಆಮೇಲೆ ಸರ್ ಎಂ ದಿವಾನ್ ವಿಶ್ವೇಶ್ವರಯ್ಯನವರ ಬಗ್ಗೆ ಹಲವಾರು ನಮ್ಮ ಕೃತಿ ಅವ್ರ ಬಗ್ಗೆ ಆ ಕಾರ್ಯ ಸಾಧನೆಗಳನ್ನು ಬರಿಬೇಕಂತ ಸಾಕಷ್ಟು ದಿನದಿಂದ ಕಾಯ್ತಾ ಇದ್ದೆ. ಅದಾದ್ಮೇಲೆ ಬರೆದು ಬರೆದು ನಾನು ಅದನ್ನು ಬಿಡುಗಡೆಯನ್ನು ಮಾಡಿದ್ದೆ. ಅದು ಎಲ್ಲ ಜನಗಳಿಗೆ ಮೆಚ್ಚುಗೆ ಆಗಿದೆ ಅಂತ ಹೇಳಲು ಬಯಸುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ತಮಗೆ ಅನಿಸಿಕೆ ಹಂಚಿಕೊಂಡಂತಹ DS Jayappagowda ಅವರಿಗೆ ಧನ್ಯವಾದಗಳು. ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರು. ಸರ್, ನೀವು ಎಷ್ಟನೇ ಮೈಸೂರು ಸಂಸ್ಥಾನದ ಒಡೆಯರಾಗಿದ್ದೀರಿ?
24ನೇ ಸಂಸ್ಥಾನದ ಒಡೆಯರು.
ಸರ್, ನೀವು ಆಳ್ವಿಕೆಯ ಅವಧಿ ಎಷ್ಟು?
1902ರಿಂದ 1940.
ಸರ್, ನಿಮ್ಮ ತಾಯಿ ತಂದೆ ಹೆಸರು?
ತಾಯಿ ವಾಣಿ ವಿಲಾಸರವರು, ತಂದೆ 10ನೇ ಚಾಮರಾಜ ಒಡೆಯರವರು.
ಸರ್, ನೀವು ಎಷ್ಟರಲ್ಲಿ ಪಟ್ಟಾಭಿಷೇಕ?
1895ರಲ್ಲಿ ನಮಗೆ ಪಟ್ಟಾಭಿಷೇಕ ಮಾಡಿದರು.
ನಿಮ್ಮ ತಾಯಿಯವರು ರೀಜೆಂಟರಾಗಿ ಆಡಳಿತ ನಿರ್ವಹಣೆ ಮಾಡಲು ಕಾರಣ ಏನಾದರೂ ಇದೆಯಾ ಸರ್?
ಆವಾಗ ನಮಗೆ 10 ವರ್ಷದ ಬಾಲಕರಾಗಿದ್ದರಿಂದ ನಮ್ಮ ತಾಯಿ ವಾಣಿವಿಲಾಸರವರು ರೀಜೆಂಟರಾಗಿ ಆಡಳಿತ ನಿರ್ವಹಣೆ ಮಾಡಿದರು.
ಸರ್, ನೀವು ಎಷ್ಟರಲ್ಲಿ ಮೈಸೂರು ರಾಜ್ಯದ ನೇರ ಉಸ್ತುವಾರಿಯನ್ನು ಪಡೆದ್ರಿ?
1902 ಆಗಸ್ಟ್ 8ನೇ ತಾರೀಕಿನಿಂದ ನೇರ ಉಸ್ತುವಾರಿಯನ್ನು.
ನೀವು ಉಸ್ತುವಾರಿ ವಹಿಸಿಕೊಂಡಾಗ ಅಲ್ಲಿ ಇದ್ದಂತಹ ದಿವಾನ್ ಹೆಸರು?
ಸರ್ ಕೆ ಶೇಷಾದ್ರಿ ಅಯ್ಯರ್ರವರು ಅವಾಗ.
ಸರ್, ಮೈಸೂರು ಸಂಸ್ಥಾನಕ್ಕೆ ಮೈಸೂರು ಮಾದರಿ ಮೈಸೂರು ಎಂಬ ಹೆಸರು ಬರಲು ಕಾರಣ ಏನಾದರೂ ಇದೆಯಾ?
ಇಡೀ ಭಾರತ ಖಂಡದಲ್ಲೇ ಯಾವೊಂದು ಸಂಸ್ಥಾನವೂ ಕಾಣದ ಅಭಿವೃದ್ಧಿಯನ್ನು ಮೈಸೂರು ರಾಜ್ಯ, ನಮ್ಮ ರಾಜ್ಯ ಕಂಡದ್ದರಿಂದ ನಮ್ಮ ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು.
ಪ್ರಜಾಪ್ರತಿನಿಧಿ ಸಭೆಯು ವರ್ಷಕ್ಕೆ ಎಷ್ಟು ಬಾರಿ ಸಮಾವೇಶಗೊಳ್ಳುತ್ತಿತ್ತು?
ಎರಡು ಬಾರಿ ಸಮಾವೇಶಗೊಳ್ಳುತ್ತಿತ್ತು.
ಸರ್, ಅಂದ್ರೆ ಎರಡು ಬಾರಿ ಅಂತ ನೀವು ಹೇಳಿದ್ರಲ್ಲ, ಅದು ಯಾವ್ಯಾವಾಗ?
1 ಜೂನ್ ಮಹಾರಾಜರ ವರ್ಧಂತಿ, ನಮ್ಮ ಹುಟ್ಟುಹಬ್ಬದ ದಿನ. 2 ಅಕ್ಟೋಬರ್ ದಸರಾ ಮಹೋತ್ಸವ ದಿನದಂದು ಸಮಾವೇಶಗೊಳ್ಳುತ್ತಿತ್ತು.
ಪ್ರತಿನಿಧಿ ಸಭೆಯಲ್ಲಿ ಜನರಿಂದ ಆಯ್ಕೆಯಾದಂತಹ ಒಟ್ಟು ಸದಸ್ಯರುಗಳು ಎಷ್ಟು ಸರ್?
275 ಸದಸ್ಯರುಗಳು ಜನರಿಂದ ಆಯ್ಕೆಯಾದರು.
ನೀವು ಎಷ್ಟರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದ್ದೀರಿ?
1907ರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು.
ಸರ್, ನೀವು ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದ್ರಲ್ಲ, ಆ ಸಭೆಯಲ್ಲಿ ಸದಸ್ಯರುಗಳ ಸಂಖ್ಯೆ ಎಷ್ಟು ಸರ್?
ಅದರಲ್ಲಿ ಸದಸ್ಯರುಗಳ ಸಂಖ್ಯೆ 50.
ಅದರಲ್ಲಿ ಜನರಿಂದ ಆಯ್ಕೆಯಾದಂತಹ ಸದಸ್ಯರುಗಳು?
ಅದರಲ್ಲಿ ಜನರಿಂದ ಆಯ್ಕೆ ಮಾಡ್ತಿದ್ದು 22 ಸದಸ್ಯರುಗಳನ್ನು ಜನರಿಂದ ಆಯ್ಕೆ ಮಾಡ್ತಿದ್ರು.
ಮೈಸೂರು ಸಂಸ್ಥಾನವನ್ನು ಮಾದರಿ ಸಂಸ್ಥಾನವನ್ನಾಗಿ ರೂಪಿಸಲು ಕಾರಣವಾದ ಅಂಶಗಳು ಯಾವುವು?
ನಮ್ಮ ಕಾಲದಲ್ಲಿ ಅನೇಕ ಸ್ವಯಂ ಆಡಳಿತ ಕ್ಷೇತ್ರಗಳಾದವು. ಉದಾಹರಣೆಗೆ ವೈದ್ಯಕೀಯ ಸಹಾಯ, ವಿದ್ಯಾಪ್ರಚಾರ, ಪ್ರಯಾಣಕ್ಕೆ ಸೌಲಭ್ಯ ಮಾಡಿದ್ವಿ, ನೀರಿನ ಸೌಕರ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳನ್ನು ಮಾಡಿದ್ವಿ. ಹಾಗಾಗಿ ಮಾದರಿ ಮೈಸೂರು ಎಂದು ಹೆಸರು ಬಂತು.
ಯಾವ ಯಾವ ರೈಲು ಮಾರ್ಗಗಳನ್ನು 1931ರ ವೇಳೆಗೆ ಪೂರೈಸಲಾಯಿತು?
ನಾವು ಮೈಸೂರು, ಅರಸೀಕೆರೆ, ಚಿಕ್ಕಜಾಜೂರು, ಚಿತ್ರದುರ್ಗ, ನಂಜನಗೂಡು, ಚಾಮರಾಜನಗರ ಮುಂತಾದ ರೈಲು ಮಾರ್ಗಗಳನ್ನು ನಾವು 1931ರ ವೇಳೆಗೆ ಪೂರ್ಣ ಮಾಡಿದ್ವಿ.
ಶಿವನ ಸಮುದ್ರದ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಪ್ರಾರಂಭವಾಯಿತು. ಇದು ಎಷ್ಟರಲ್ಲಿ ಸರ್?
1900ರಲ್ಲಿಯೇ ಈ ಜಲವಿದ್ಯುತ್ ಉತ್ಪಾದನೆಯನ್ನು ಮಾಡಿದ್ವಿ.
ಸರ್, ಇದ್ರ ಬಗ್ಗೆ ಏನಾದರೂ ಹೇಳ್ತೀರಾ ನಿಮ್ಮ ಅನಿಸಿಕೆಗಳು?
ಇದು ಭಾರತ ಮಾತ್ರವಲ್ಲ, ಏಷ್ಯಾ ಖಂಡದಲ್ಲೇ ಮೊದಲ ಜಲವಿದ್ಯುತ್ ಯೋಜನೆ ಆಗಿದೆ.
ಇದು ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲು. 1907ರಲ್ಲಿ ಯಾವ ಸಾಗರವನ್ನು ಕಟ್ಟಲ್ಪಟ್ಟಿತು?
ವಾಣಿ ವಿಲಾಸ ಸಾಗರ.
ಅಂದ್ರೆ ನಿಮ್ಮ ಅಮ್ಮನ ಹೆಸರು ಇದೆ, ಇದಕ್ಕೂ ಅದೇ ಹೆಸರು, ಏನಾದರೂ ಕಾರಣ ಏನಾದರೂ ಇದೆಯಾ?
ನಮ್ಮ ಅಮ್ಮನ ಹೆಸರು ಅದಕ್ಕೆ ಇಡಬೇಕೆಂಬ ಆಸೆ ಇತ್ತು, ಅದಕ್ಕೆ.
KRS dam ಎಷ್ಟರಲ್ಲಿ ಕಟ್ಟಲಾಯಿತು ಸರ್?
1911.
ಸರ್, ಈ ಕಟ್ಟೋದಕ್ಕೆ ಏನಾದರೂ ಕಾರಣ ಏನಾದರೂ ಇದೆ?
ನಮ್ಮ ಸುತ್ತಮುತ್ತಲು ಅನೇಕ ಭೂಮಿ ಇದೆ, ರೈತರು ಅವರಿಗೆ ನೀರು ಕೊಟ್ಟರೆ ಬೇರೇನು ಬೇಡ, ಅದಕ್ಕೆ ಸಾಗರವನ್ನು ಕಟ್ಟಿದ್ವಿ. ಅವರಿಗೆ ಉಪಯೋಗವಾಗಲಿ ಅಂತ ಅನೇಕ ಸಾಗರಗಳನ್ನು ಕಟ್ಟಲು.
ಸರ್, KRS dam ಕಟ್ಟುವಾಗ ಹಣದ ಅರ್ಧಕ್ಕೆ ಹಣದ ತೊಂದರೆ ಉಂಟಾಯಿತು ಸರ್, ಅವಾಗ ಏನು ಮಾಡಿದೆ ಸರ್?
ಅವಾಗ ಹಣದ ಕೊರತೆ ಆಗಿತ್ತು. ಆಗ ನಮ್ಮ ಮಡದಿಯವರ ಬಂಗಾರಗಳನ್ನು, ಆಭರಣಗಳನ್ನೆಲ್ಲ ಇಟ್ಟು ಹಣವನ್ನು ತೆಗೆದುಕೊಂಡು ಅದನ್ನು ಪೂರ್ಣಗೊಳಿಸಿದ್ವಿ.
ಸರ್, ನೀವು ಸುಮಾರು ಎಷ್ಟು ಉಚಿತ ಆಸ್ಪತ್ರೆಗಳು ಮತ್ತು ಸಹಕಾರಿ ಸಂಘಗಳನ್ನು ಸ್ಥಾಪಿಸಲಾಯಿತು?
ನಾವು 270ಕ್ಕೂ ಹೆಚ್ಚು ಆಸ್ಪತ್ರೆಗಳನ್ನು ಸ್ಥಾಪಿಸಿದ್ವಿ. ಜನರಿಗೆ ರೋಗ ಬರದಂತೆ ನೋಡ್ಕೊಳ್ಳೋದ್ರಿಂದ ನಮ್ಮ ಉದ್ದೇಶವಾಗಿತ್ತು.
ಸರ್, ನೀವು ಜಾರಿಗೊಳಿಸಿದಂತಹ ಸಾಮಾಜಿಕ ಕಾನೂನುಗಳ ಬಗ್ಗೆ ವಿವರಣೆ ಕೊಡ್ತೀರಾ ಸರ್?
1909ರಲ್ಲಿ ಬಸವಿ ಪದ್ಧತಿಯನ್ನು ನಿಷೇಧ ಮಾಡಿದ್ವಿ. 1910ರಲ್ಲಿ ಗೆಜ್ಜೆ ಪದ್ಧತಿಯನ್ನು ನಿಷೇಧ ಮಾಡಿದ್ವಿ. ಗೆಜ್ಜೆ ಪದ್ಧತಿಯನ್ನು ನಿಷೇಧ ಮಾಡಿದ್ವಿ. ಮತ್ತು ಸ್ತ್ರೀಯರಿಗೆ ಮತದಾನದ ಹಕ್ಕನ್ನು ನಾವು ಒದಗಿಸಿಕೊಟ್ವಿ. ಮತ್ತು ಮಹಿಳೆಯರಿಗೆ ಶಾಲೆಗೆ ಪ್ರವೇಶ ಇರಲಿಲ್ಲ, ಅದಕ್ಕೂ ನಾವು ಅನುವು ಮಾಡಿಕೊಟ್ವಿ.
ಸರ್, ಇದರಿಂದ ಎಲ್ಲ ಸಾರ್ವಜನಿಕರಿಗೆ ಉಪಯೋಗ ಆಗಿದೆ ಅಂತ ನೀವು ಭಾವಿಸ್ತೀರಾ ಸರ್?
ಉಪಯೋಗ ಆಗಿದೆ, ಅದನ್ನು ಜನರೇ ನಮ್ಮ ಹೇಳ್ಬೋದು.
ಸರ್, ಈ ಕಾರ್ಯಕ್ರಮದಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.
ಈಗ ನಮ್ಮ ಜೊತೆಯಲ್ಲಿದ್ದಾರೆ ಸರ್ ಎಂ ವಿಶ್ವೇಶ್ವರಯ್ಯ ಸರ್ ಅವರು. ಸರ್, ನೀವು ಎಷ್ಟರಲ್ಲಿ ಹುಟ್ಟಿದ್ರಿ?
ನಾವು 1860 ಸೆಪ್ಟೆಂಬರ್ 15ರಂದು
ಸರ್, ನಿಮ್ಮ ತಂದೆ ತಾಯಿ ಹೆಸರು?
ನಮ್ಮ ತಂದೆ ಹೆಸರು ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ.
ಸರ್, ನೀವು ಯಾವ ಊರಲ್ಲಿ ಜನ್ಮ ತಾಳಿದ್ರಿ?
ನಾನು ಹುಟ್ಟಿದ್ದು ಕರ್ನೂಲು ಜಿಲ್ಲೆಯ ಗಿಡ್ಡಲೂರು ತಾಲೂಕಿನ ಮೋಕ್ಷಗುಂಡಂ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ ನಾನು ಜನಿಸಿದ್ದು.
ಸರ್, ನೀವೀಗ ಮೋಕ್ಷಗುಂಡಂ ಅಂತ ಹೇಳಿದ್ರಿ, ಆದ್ರೆ ಈಗ ನೀವು ಕರ್ನಾಟಕಕ್ಕೆ ಯಾಕೆ ಬಂದ್ರಿ? ಅದಕ್ಕೆ ಕಾರಣ ಏನಾದ್ರು ಇದೆಯಾ?
ಅದು ಕಾರಣ ಏನೆಂದರೆ, ನಮ್ಮ ತಾಯಿಯವರಾದ ವೆಂಕಟಲಕ್ಷ್ಮಮ್ಮರವರಿಗೆ ಇದ್ದ ಮಕ್ಕಳುಗಳು ಚೆನ್ನಾಗಿ ಓದಿ ಒಳ್ಳೆಯ ವಿದ್ಯಾಭ್ಯಾಸ ಪಡೆಯಬೇಕೆಂಬ ಆಸೆ ಇತ್ತು. ಆದ್ದರಿಂದ ನಾವು ಮೋಕ್ಷಗುಂಡಮ್ಮಲ್ಲಿ ಅಷ್ಟು ವಿದ್ಯಾಭ್ಯಾಸದ ಕೊರತೆ ಇದ್ದ ಕಾರಣ ಚಿಕ್ಕಬಳ್ಳಾಪುರಕ್ಕೆ ಸ್ಥಳಾಂತರ.
ಸರ್, ಪ್ರಾಥಮಿಕ ಶಿಕ್ಷಣ ಎಲ್ಲಿ ಮುಗಿಸಿದ್ರಿ ಸರ್?
ಪ್ರಾಥಮಿಕ ಶಿಕ್ಷಣ ಚಿಕ್ಕಬಳ್ಳಾಪುರದಲ್ಲಿ,
ಹಾಗೆ ಪ್ರೌಢಶಾಲೆ?
ಪ್ರೌಢಶಾಲೆ ಬೆಂಗಳೂರಿನಲ್ಲಿ.
ಸರ್, ಯಾವ ಶಾಲೆ ಅನ್ನೋದೇನಾದ್ರು?
ನೆನಪಿದೆ, ಬೆಂಗಳೂರಿನಲ್ಲಿರುವ ವೆಸ್ಲಿಯಂ ಎಂಬ ಪ್ರೌಢಶಾಲೆಯಲ್ಲಿ ನಾನು ಪ್ರೌಢಶಾಲಾ ಶಿಕ್ಷಣವನ್ನು ಮುಗಿಸಿದ್ದು.
2 ವರ್ಷ ಇಂಟರ್ಮೀಡಿಯೇಟ್ ಮತ್ತು 3 ವರ್ಷಗಳ BA ಪದವಿ ಶಿಕ್ಷಣವನ್ನು ಎಲ್ಲಿ ಪಡೆದ್ರಿ ಸರ್? ಅಂದ್ರೆ ಯಾವ ಕಾಲೇಜು?
ನಾನು 2 ವರ್ಷಗಳ ಇಂಟರ್ಮೀಡಿಯೇಟ್ ಮತ್ತು 3 ವರ್ಷಗಳ BA ಪದವಿಯನ್ನು ಸೆಂಟ್ರಲ್ ಕಾಲೇಜಿನಲ್ಲಿ ಪಡೆದಿದ್ದು.
ಸರ್, ನಿಮಗೆ ಓದೋದಕ್ಕೆ ಕಷ್ಟ ಆಗ್ಲಿಲ್ವಾ?
ಬಹಳ ಕಷ್ಟ ಇತ್ತು. ಬಹಳ ಒಂದು ಆವಾಗಿನ ಕಾಲದಲ್ಲಿ ಕರೆಂಟಿನ ವ್ಯವಸ್ಥೆನೇ ಇರಲಿಲ್ಲ. ಆದರೂ ಸಹ ನಮ್ಮ ತಾಯಿಯವರಿಗೆ ಬಹಳ ನನ್ನ ಮೇಲೆ ಒಂದು ಕಾಳಜಿ ಇತ್ತು. ನಾವು ಸುಳ್ಳು ಹೇಳೋದಾದ್ರೆ, ನಿಜ ಹೇಳೋದಾದ್ರೆ, ನಾವು ಓದಿದ್ದು ಬೀದಿ ದೀಪದ ಕೆಳಗೆ ನಿಂತು ಕುತ್ಕೊಂಡು ಓದಿದ್ದು. ಅಂದಿನ ಕಾಲದಲ್ಲಿದ್ದಂತಹ ರಂಗಾಲುಚಾರ್ಲವರು ನನಗೆ ವಿದ್ಯಾರ್ಥಿ ವೇತನವನ್ನು ನೀಡಿ ಬಹಳ ಸಹಕಾರಿಯಾದರು. ಆದ್ದರಿಂದ ನಾನು ಈ ಮಟ್ಟಕ್ಕೆ ಬರಲು ಅವರೇ ಒಂದು ಮುಖ್ಯ ಬುನಾದಿ ಎಂದು ಹೇಳಲು ನಾನು ಬಯಸಬಹುದು.
ಸರ್, ನೀವು ಜೇಮ್ಸ್ ಬರ್ಕ್ಲಿ ಬಹುಮಾನಕ್ಕೆ ಪಾತ್ರರಾಗಿದ್ರಿ, ಇದಕ್ಕೆ ಏನ್ ಕಾರಣ?
ನಾನು ಬೆಂಗಳೂರಿನ ಇಲ್ಲ ಇಂಜಿನಿಯರ್ ಸೆಂಟ್ರಲ್ ಕಾಲೇಜಿನಲ್ಲಿ ಡಿಪ್ಲೊಮೊದಲ್ಲಿ ಗೋಲ್ಡ್ ಮೆಡಲ್ ಅನ್ಬೋದು ಅಥವಾ ಪ್ರಥಮ ಸ್ಥಾನದಲ್ಲಿ ಪಡೆದ್ರಿಂದ ನಾನು ಬರ್ಕ್ಲಿ ಒಂದು ಸನ್ಮಾನಕ್ಕೆ ಪಾತ್ರನಾಗಿದ್ದೆ.
ಸರ್, ನೀವು 1884ರಲ್ಲಿ ಯಾವ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇವೆ ಪ್ರಾರಂಭಿಸಿದ್ರಿ ಮೊದಲಿಗೆ?
ನಾನು 1800
1884ರಲ್ಲಿ.
1884ರಲ್ಲಿ ಲೋಕೋಪಯೋಗಿ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇವೆಯನ್ನು ಸಲ್ಲಿಸಿದ್ದೆ.
ಸರ್, ನೀರಾವರಿ ಕಾಲುವೆಗೆ ತೂಬು ಮೇಲ್ಗಾಲುವೆಯನ್ನು ನಿರ್ಮಿಸಲು ಕಾಯದಲ್ಲಿ ಯಶಸ್ಸು ಗಳಿಸಿ ಮೇಲಾಧಿಕಾರಿಗಳ ಮೆಚ್ಚುಗೆ ಪಾತ್ರರಾಗಿದ್ರಿ. ಅದು ಯಾವ ನದಿಗೆ ತೂಬು ಮೇಲ್ಗಾಲುವೆಯನ್ನು ನಿರ್ಮಿಸಿದ್ರಿ ಸರ್?
ಆ ತೂಬು ಮೇಲ್ಗಾಲುವೆಯನ್ನು ಪಂಜರ ಎಂಬ ಒಂದು ನದಿಗೆ ನಿರ್ಮಿಸಲಾಗಿತ್ತು.
ಸರ್, ನೀವು ಕುಡಿಯೋದಕ್ಕೆ ನೀರು ಎಲ್ಲ ಸಹಾಯ ಮಾಡಿದ್ರಿ. ಯಾವ ಪಟ್ಟಣಕ್ಕೆ ಕುಡಿಯುವ ನೀರಿನ ಪೂರೈಕೆ ಮಾಡಿದ್ರಿ ಸರ್?
ಕುಡಿಯುವ ನೀರಿಗೆ ಪಟ್ಟಣಕ್ಕೆ ಬಹಳ ಪಟ್ಟಣಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಿಂದ ಬಳಲುತ್ತಿದ್ದರು. ನಮ್ಮ ಕೈಲಿ ಎಷ್ಟಾಗುತ್ತೋ ಆ ಪಟ್ಟಣಗಳಿಗೆ ಒಂದು ನೀರಿನ ಸೌಲಭ್ಯವನ್ನು ಮಾಡಿದೆವು.
ಸರ್,
ಅಂಥದ್ರಲ್ಲಿ ಒಂದು ಪಟ್ಟಣ ಸುಕ್ಕೂರು ಅಂತ ಹೇಳ್ಬೋದು.
ಸುಕೂರು ಪಟ್ಟಣಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ರಿ.
ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ.
ಅಂದಿನ ಮುಂಬೈ ಪ್ರಾಂತ್ಯದ ಗವರ್ನರ್ ಯಾರು ಸರ್? ಅವಾಗ ನೀವು ಮಾಡಿದ
ಅಂದಿನ ಮುಂದೆ ಬ್ರಿಟಿಷ್ ಅಧಿಕಾರಿ ಲಾರ್ಡ್ ಸ್ಯಾಂಡ್ ಹರ್ಸ್ ಎಂಬ ಒಂದು ಮುಂಬೈ ಪ್ರಾಂತ್ಯದ ಗವರ್ನರ್ ಆಗಿ ಸೇವೆಯನ್ನು ಸಲ್ಲಿಸಿದರು.
ಸರ್, ಸ್ವಯಂ ಚಾಲಿತ ಬಾಗಿಲುಗಳನ್ನು ಅಳವಡಿಸಿದ್ರಿ, ಅದು ಯಾವ ಜಲಾಶಯಕ್ಕೆ ಅಳವಡಿಸಿದ್ರಿ ಸರ್?
ಸ್ವಯಂ ಚಾಲಿತ ಬಾಗಿಲು ಇಡೀ ಏಷ್ಯಾದಲ್ಲೇ ಯಾರೂ ಒಂದು ಮಾಡದಂತಹ ಒಂದು ಸಾಧನೆಯನ್ನು ನಾವು ಹೇಳ್ಬೋದು, ಹೆಮ್ಮೆಯಿಂದ ಹೇಳಲಾಗುತ್ತದೆ. ಅದು ಯಾವ ಜಲಾಶಯ ಅಂತ ಹೇಳಿದ್ರೆ ಪೀಪ್ ಜಲಾಶಯ ಅಂತ ಹೇಳ್ಬೋದು. ಅಲ್ಲಿ ನಾವು ಸ್ವಯಂ ಚಾಲಿತವಾಗಿ ಒಂದು ನೀರು, ಈಗ ನೀರು ಹಾನಿ ಬಹಳ ಆಗ್ತಿದ್ದ ಕಾರಣ ಯಾವುದೇ ರೀತಿ ನೀರು ಹಾನಿ ಆಗದ ರೀತಿ, ನೀರು ಕೊರತೆ ಕಾಣದಂತೆ ಒಂದು ಸ್ವಯಂಚಾಲಿತ ಬಾಗಿಲುಗಳನ್ನು ಅಳವಡಿಸಲಾಯಿತು.
ಸರ್, ಯಾವ ಪ್ರಾಂತ್ಯದಲ್ಲಿ ಸ್ಯಾನಿಟರಿ ಇಂಜಿನಿಯರ್ ಆಗಿ ನೇಮಕಗೊಂಡ್ರಿ?
ಮುಂಬೈ ಎಂಬ ಪ್ರಾಂತ್ಯ, ಈಗಿನ ಮಹಾರಾಷ್ಟ್ರ ಮುಂಬೈ ಪ್ರಾಂತ್ಯದಲ್ಲಿ ನಾನು ಸ್ಯಾನಿಟರಿ ಇಂಜಿನಿಯರ್ ಆಗಿ ನೇಮಕ ಹೊಂದಿದೆ.
ಸರ್, ಎಷ್ಟರಲ್ಲಿ ಪ್ರಾಥಮಿಕ ಶಿಕ್ಷಣ ನಿಬಂಧನೆಯನ್ನು ಜಾರಿಗೆ ತಂದ್ರಿ ನೀವು?
ಪ್ರಾಥಮಿಕ ನಿರ್ಬಂಧ ಶಿಕ್ಷಣ ಜಾರಿಯನ್ನು 1913ರಲ್ಲಿ ನಾವು ಒಂದು ಅಳವಡಿಸಬೇಕೆಂಬ ಆಕಾಂಕ್ಷೆ ಇತ್ತು. ಅದರಿಂದ 1913ರಲ್ಲಿ ಜಾರಿ ತಂದೆವು.
ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣಕ್ಕೆ ಆದ್ಯತೆ ನೀಡಿದ್ರಿ ಸರ್ ನೀವು.
ಹ್ಞೂ ಸರ್.
ಇದಕ್ಕಾಗಿ ಯಾವ ಯಾವ ಸಂಸ್ಥೆಗಳು ಪ್ರಾರಂಭಿಸಿದ್ರಿ?
ನಾನು ನನ್ನಿಂದ ಹಲವು ನನ್ನ ಜೊತೆ ಸೇರಿದಂಥ ಹಲವು ಒಂದು ಸಹಕಾರಗಳೊಂದಿಗೆ ಬೆಂಗಳೂರಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಎಂಬ ಸಂಸ್ಥೆಯನ್ನು ಹಾಗೂ ಮೈಸೂರಿನಲ್ಲಿ ಜಯಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆಯನ್ನು ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂಬ ಒಂದು ಉದ್ದೇಶದಿಂದ ಪ್ರಾರಂಭಿಸಲಾಯಿತು.
ಸರ್, ನೀವು ಕೈಗಾರಿಕೆಗೆ ಅಗ್ರ ಪ್ರಶಸ್ತಿ ನೀಡಿದ್ರಿ.
ಹ್ಮ್.
ಇದರಿಂದ ನೀವು ಒಂದು ಘೋಷಣೆ ನೀಡಿದ್ರಿ, ಅಂದರೆ ಕಾರ್ಖಾನೆ ಬಗ್ಗೆ ಘೋಷಣೆ ನೀಡಿದ್ರಿ. ಆ ಘೋಷಣೆ ಏನು ಸರ್?
ಆ ಘೋಷಣೆ ಏನೆಂದರೆ ಕೈಗಾರೀಕರಣ ಇಲ್ಲವೇ ಅವನತಿ. ಅದರ ವಿವರಣೆ, ಕೈಗಾರೀಕರಣ ಇಲ್ಲ ಅಂದರೆ ನಮ್ಗೆ ಯಾವುದೇ ರೀತಿ ನಾವು ಮುಂದೆ ಹೋಗೋದಾಗೋದಿಲ್ಲ. ನಾವು ಏನೇ ಒಂದು ವಸ್ತುಗಳನ್ನು ಸಹ ತಯಾರಿಸಬೇಕಂದ್ರೆ ಅದು ಕೈಗಾರೀಕರಣದಿಂದ ಆಗಬೇಕು. ಅಂತಹ ಒಂದು ಸಂಕಷ್ಟ ಬರಬಾರ್ದು ಅಂತ ಕೈಗಾರೀಕರಣ ಇಲ್ಲವೇ ಅವನತಿ ಎಂಬ ಒಂದು ಘೋಷಣೆಯನ್ನು ಮಾಡಿದೆ.
ಸರ್, ಎಷ್ಟರಲ್ಲಿ ಮೈಸೂರು ಬ್ಯಾಂಕನ್ನು ನೀವು ಸ್ಥಾಪಿಸಿದ್ರಿ?
ಮೈಸೂರು ಬ್ಯಾಂಕನ್ನು 1913ರಲ್ಲಿ ಸ್ಥಾಪನೆ ಮಾಡಲಾಯಿತು.
ಸರ್, ನಿಮಗೆ ಯಾವ ದೊರೆತಂತಹ ಇವಾಗ ಇನ್ನೊಂದು ಸರ್, ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದ್ರಿ, ಅದಕ್ಕೆ ಕಾರಣ ಏನು ಸರ್?
ಮೈಸೂರು ಬ್ಯಾಂಕ್ ಅಂತ ಎಲ್ಲರೂ ಆರ್ಥಿಕವಾಗಿ ಸಬಲರಾಗಬೇಕು. ಹಣದ ಈಗ ಹಿಂದಿನ ಕಾಲದಲ್ಲಿ ಹೆಂಗಿರ್ತಿತ್ತು ಅಂದರೆ ಎಲ್ಲ ಮನೆಗಳಲ್ಲಿ ಇಟ್ಟಂಥ ಹಣ ಹೂಡಿಕೆ ಕಳ್ತನ ಆಗಿ, ಇಲ್ಲ ಯಾವುದೇ ರೀತಿ ಒಂದು ಖರ್ಚಾಗಿ, ಆದರೆ ಹಣದ ಹೂಡಿಕೆ ಆಗ್ತಿರಲಿಲ್ಲ, ಆರ್ಥಿಕವಾಗಿ ಬಹಳ ಹಿಂದುಳಿತಿತ್ತು. ಆದ ಕಾರಣ ಬ್ಯಾಂಕನ್ನು ಸ್ಥಾಪಿಸಿ ಅದರಲ್ಲಿ ಆ ಬ್ಯಾಂಕಲ್ಲಿನ ಸೌಲಭ್ಯ, ಭದ್ರತಾ ಕಪಾಟುಗಳು ಹಾಗೂ ಇನ್ನಿತರ ಪಾವತಿಗಳ ಅನುಕೂಲ, ಸಾಲ ಸೌಲಭ್ಯ. ರೈತರಿಗೆ ಬಹಳ ಕಷ್ಟ ಆಗ್ತಿತ್ತು ಹಿಂದಿನ ಕಾಲದಲ್ಲಿ. ಬೆಳೆ ಬೆಳೆದರೆ ಅದಕ್ಕೆ ತಕ್ಕ ಬೆಳೆ ಸಿಗ್ತಿರ್ಲಿಲ್ಲ, ಬೆಳೆ ಸಿಕ್ಕಿದವರಿಗೆ ಹಣ ಸಹ ಬರ್ತಿರ್ಲಿಲ್ಲ. ಆದ ಕಾರಣ ಒಂದು ಬ್ಯಾಂಕನ್ನು ಸ್ಥಾಪಿಸಿ ಮಾಡಬೇಕು, ನಮಗಾಗಿ ಒಂದು ನಮ್ಮನ್ನು ಇದು ನಮ್ಮನ್ನು ಒಂದು ಹೊಗಳುತ್ತಿರುವ ಜನಗಳಿಗೋಸ್ಕರ ನಾವೇನಾದರೂ ಮಾಡಬೇಕು ಅಂತ ಹೇಳಿ ನಾವು ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡಬೇಕು ಅಂದ್ಕೊಂಡು ಕೊನೆಗೆ ಆ ಬ್ಯಾಂಕು 1913ರಲ್ಲಿ ಮೈಸೂರಿನಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪನೆ ಮಾಡಲಾಯಿತು.
ಸರ್, ನಿಮಗೆ ದೊರೆದಂತಹ ಪ್ರಶಸ್ತಿಗಳು, ಪದವಿಗಳು?
ದೊರೆತಂತಹ ಪ್ರಶಸ್ತಿಗಳು ಬ್ರಿಟಿಷರ ಆಗಿನ ಕಾಲದಲ್ಲಿಂದ ಬ್ರಿಟಿಷರಿಂದ ಸರ್ ಎಂಬ ಪದವಿ ಸಿಕ್ಕಿತು. ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯ ನಮಗೆ ಗೌರವ ಡಾಕ್ಟರೇಟನ್ನು ಕೊಟ್ಟು ಗೌರವಿಸಿತು. ಹಾಗೂ ಮತ್ತು ಅತ್ಯುನ್ನತ ಭಾರತದಲ್ಲಿ ಅತ್ಯುನ್ನತ ಪ್ರಶಸ್ತಿಯನ್ನು ಸಿಕ್ಕಿದಂತಹ ಭಾರತ ರತ್ನ ಎಂಬ ಪ್ರಶಸ್ತಿ ನಮಗೆ ಸಿಕ್ಕಿ ನಮ್ಮ ಗೌರವ. ನಾವೇನು ಆ ಪ್ರಶಸ್ತಿ ಬೇಕೆಂದು ನಾವೇನು ಬಯಸಿರಲಿಲ್ಲ. ಆದರೂ ನಮ್ಮ ಒಂದು ಕಾರ್ಯಗಳನ್ನು ನೋಡಿ, ನಮ್ಮ ಸಮಾಜ ಸೇವೆಯನ್ನು ನೋಡಿ ನಮಗೆ ಸಮಾಜ ಅದನ್ನು ಗೌರವಿಸಿತು. ನಾವು ಆ ಸಮಾಜಕ್ಕೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬೋದು.
ಸರ್, ಯಾರೇ ಆಗಲಿ ನಿಮ್ಮ ಕಾರ್ಯ ಸಾಧನೆಗಳನ್ನು ನೋಡಿ ಆ ಪ್ರಶಸ್ತಿ ಪದವಿಗಳನ್ನು ಕೊಟ್ಟಿದ್ದು ಸರಿ ಅಂತ ಎಲ್ಲರಿಗೂ ಅನಿಸುತ್ತೆ ಸರ್. ಹಾಗೆ ನಿಮ್ಮನ್ನ ಎಷ್ಟೋ ಮೇಲೆ ಮಟ್ಟದಲ್ಲಿ ನಿಮ್ಮನ್ನು ಇಟ್ಟಿದ್ದಾರೆ. ಹಾಗೆ ಸರ್, ನೀವು ರಚಿಸಿರುವಂತಹ ಕೃತಿಗಳ ಹೆಸರು?
ಮೊದಲನೇದು ರೀಕನ್ಸ್ಟ್ರಕ್ಟಿಂಗ್ ಆಫ್ ಇಂಡಿಯಾ, ಎರಡನೆಯದು ಲ್ಯಾಂಡ್ ಎಕಾನಮಿ ಫಾರ್ ಇಂಡಿಯಾ ಎಂಬ ಎರಡು ಕೃತಿಗಳನ್ನು ನಾನು ರಚಿಸಿದ್ದೇನೆ.
ಸರ್, ನಿಮ್ಮ ಆತ್ಮಚರಿತ್ರೆ ಹೆಸರು?
ನನ್ನ ಆತ್ಮಚರಿತ್ರೆ ಬಂದ್ಬಿಟ್ಟು Memories of my working life. ನಾನು ನನ್ನ ಜೀವನದಲ್ಲಿ ಎಷ್ಟು ಶ್ರಮ ಪಟ್ಟಿದ್ದೇನೆ, ನನ್ನ ಓದು ಹಾಗೂ ಇನ್ನಿತರ ಎಲ್ಲ, ನಾನು ಯಾವ ಶಿಕ್ಷಣ, ನನ್ನ ತಂದೆ ತಾಯಿ ಯಾವ ರೀತಿ ನನ್ನನ್ನು ಬೆಳೆಸಿದ್ರು, ಎಲ್ಲ ಒಂದು ನನ್ನ ಇಡೀ ಜೀವನದ ಒಂದು ಚರಿತ್ರೆಯನ್ನೇ ಆ ಒಂದು ಪುಸ್ತಕದಲ್ಲಿ ನಾನು ಬರೆದಿದ್ದೇನೆ.
ಸರ್, ನೀವು ಶತಮಾನೋತ್ಸವವನ್ನು ಆಚರಿಸ್ಕೊಂಡ್ರಿ. ಸರ್, ನಿಮ್ಮ ಶತಮಾನೋತ್ಸವ ಸಮಾರಂಭದಲ್ಲಿ ಪ್ರಕಟಿಸಿದಂತಹ ಗ್ರಂಥ ಯಾವುದು ಸರ್?
ಅದು ಪ್ರಕಟಿಸಿದಂತಹ ಗ್ರಂಥ ಸರ್ ಎಂ ಬಿ ಎಂಬ ಒಂದು ಗ್ರಂಥವನ್ನು ಪ್ರಕಟಣೆ ಮಾಡಲಾಗಿತ್ತು.
ಸರ್, ಕೊನೆಯದಾಗಿ ನಿಮ್ಮ
ಹೇಳಿ ಹೇಳಿ.
ಸರ್, ಕೊನೆಯದಾಗಿ ಮೈಸೂರು ಮಾದರಿ ಎಂಬ ಹೊಸ ಆಡಳಿತ ಮಾದರಿ ಜನ್ಮ ತಾಳಲು ಕಾರಣವೇನು ಸರ್?
ಮೈಸೂರು ಮೊದಲಿನಿಂದಲೇ ಮಾದರಿ ಮೈಸೂರು ಎಂಬ ಜಯಚಾರ ಚಾಮರಾಜೇಂದ್ರ ಒಡೆಯರ್ ಇದ್ದಂಥ ಕಾಲದಲ್ಲಿ ಇತ್ತು. ನಂತರದಾಗಿ ನಾವು ಒಂದು ದಿವಾನ್ ಹಕ್ಕನ್ನು ಮಾಡಿದ ನಂತರ ಒಡೆಯರವರ ಜೊತೆ ಸೇರಿ ಇನ್ನಿತರ ಚಟುವಟಿಕೆಗಳನ್ನು ಮುಂಚೂಣಿಗೆ ತಂದ ಕಾರಣ ಮತ್ತೆ ಉನ್ನತಿಗೆ ಮೈಸೂರು ಪಾತ್ರವಾಯಿತು.
ಸರ್, ನಿಮ್ಮ ಶತಮಾನೋತ್ಸವದಲ್ಲಿ ನೆಹರು ಅವರು ಸಹ ಬಂದಿದ್ರು. ನೆಹರು ಅವರು ಏನೆಂದು ಹೇಳಿದ್ರು ಸರ್ ನಿಮ್ಮ ಶತಮಾನೋತ್ಸವದಲ್ಲಿ ನಿಮ್ಮ ಬಗ್ಗೆ?
ಅವರು ನೆಹರು, ಆಗಿನ ಪ್ರಧಾನಮಂತ್ರಿಗಳಾದಂತಹ ಜವಾಹರ್ಲಾಲ್ ನೆಹರು ಅವರವರು ನನ್ನ ಶತಮಾನೋತ್ಸವಕ್ಕೆ ಭಾಗವಹಿಸಿದ್ದರು. ಅವರು ಹೀಗೆ ಹೇಳಿದರು, ದುರದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡಿ ನುಡಿದಂತೆ ನಡೆಯಲಾರರೆಂಬ ದೂಷಣೆಗೆ ಒಳಗಾಗಿದ್ದೀರಿ. ಆದರೆ ಈ ಮಾತಿಗೆ ನೀವು ತದ್ವಿರುದ್ಧರಾಗಿದ್ದೀರಿ. ನೀವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ನಿಮ್ಮಿಂದ ನಾವು ನೋಡಿ ಕಲಿಯುವಂಥದ್ದು ಬಹಳ ಇದೆ ಎಂದು ನನ್ನ ಬಗ್ಗೆ ಒಂದು ಒಂದು ಅವರ ಮನದಾಳದಲ್ಲಿದ್ದಂತಹ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ದರು.
ಹಾಗೆ ಸರ್, ಯಾವ ಎರಡು ನದಿಗಳಿಗೆ ಜಲಾಶಯ ನಿರ್ಮಿಸಿ?
ಆಗಿನ ಕಾಲದಲ್ಲಿ ಹೇಳ್ಬೋದಾದರೆ ಹೈದರಾಬಾದ್ ರಾಜ್ಯದ ಎರಡು ನದಿಗಳಾದಂಥ ಮುಖ್ಯ ಪ್ರಮುಖ ಈಸಿ, ಮೂಸಿ ನದಿಗಳು. ಅವುಗಳು ಮೂಸಿ ಎಂಬ ಎರಡು ಪ್ರಮುಖ ನದಿಗಳಲ್ಲಿ ಮಳೆಗಾಲ ಬಂದರೆ ಸಾಕು, ಆ ನದಿಗಳಲ್ಲಿ ಬಂದು ಕೊಚ್ಚಿಕೊಂಡು ಬಂದ ಆ ಎರಡು ನದಿಗಳು ಒಗ್ಗೂಡಿ ಅನೇಕ ಬಡವರ ಒಂದು ಮನೆಗಳನ್ನೆಲ್ಲ ಹಾಳು ಮಾಡಿ, ಸರ್ವನಾಶ ಮಾಡಿ, ಅವರಿಗೆ ಬಹಳ ಆರ್ಥಿಕತೆಯಲ್ಲಿ ಹಿಂದುಳಿಸಿ ಇನ್ನಿತರ ಮಕ್ಕಳು ಮರಿಗಳನ್ನು ಬಹಳ ಪ್ರಾಣ ಹಾನಿಯನ್ನು, ಆಸ್ತಿ ಹಾನಿಯನ್ನು ಮಾಡುತ್ತಿದ್ದ. ಆದ್ದರಿಂದ ಅದನ್ನು ಗಮನಿಸಿದ ನಮ್ಮ ಅಧಿಕಾರಿಗಳ ಗಮನಕ್ಕೆ ಬಂದಿತ್ತು. ನಾವು ಅಲ್ಲಿನ ಜನಗಳಿಗೆ ಏನಾದರೂ ಒಂದು ಸಹಕಾರ ಮಾಡಬೇಕು, ಸಹಾಯ ಮಾಡಬೇಕೆಂದು ಈಸಿ, ಮೂಸಿ ನದಿಗಳಿಗೆ ಜಲಾಶಯವನ್ನು ನಿರ್ಮಿಸಿದರು.
ಸರ್, ಈ ಕಾರ್ಯಕ್ರಮದಲ್ಲಿ ತಮ್ಮ ಬಗ್ಗೆ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ನಿಮ್ಮ ಈ ಕಾರ್ಯಕ್ರಮದ ಬಗ್ಗೆ ನಿಮಗೆ ಏನಾದರೂ ಅನಿಸಿಕೆಗಳನ್ನು ಹಂಚಿಕೊಳ್ತೀರಾ?
ಏನೂ ಇಲ್ಲ, ಅನಿಸಿಕೆ ಹೇಳೋದಾದರೆ ಈ ಕಾರ್ಯಕ್ರಮ ಬಹಳ ಅತ್ಯುತ್ತಮವಾಗಿ ನೆರವೇರಿತು. ಅದನ್ನು ಸಹ ನೀವು ಸಹ ಅತ್ಯುತ್ತಮವಾಗಿ ಸಂದರ್ಶನದೊಂದಿಗೆ ವಿವರಣೆ ನೀಡಿದ್ದೀರಿ. ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್. ನೀವೇನಾದರೂ ಜಯಪ್ಪ ಸರ್ ಅವರು ಈ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ ಹೇಳಿ.
ನಾನು ಬರೆದಂಥ ಹಲವಾರು ಕೃತಿಗಳನ್ನು ನಮ್ಮ ಕರ್ನಾಟಕ ಸರ್ಕಾರ ಗಮನಿಸಿ ಮಕ್ಕಳಿಗೆ ನನ್ನ ಕೃತಿಗಳನ್ನು, ಹಲವಾರು ಕೃತಿಗಳು ಮಕ್ಕಳಿಗೆ ಅನುಕೂಲವಾಗಬೇಕೆಂದು 10ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಇಟ್ಟಿದ್ದಾರೆ. ಅದು ನನಗೆ ಬಹಳ ಸಂತೋಷವಾಯಿತು. ಅದರಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು, ಮೈಸೂರು ಒಡೆಯರ ಬಗ್ಗೆ ನಾನು ಬರೆದಿದ್ದೇನೆ. ಇದನ್ನು ಹೇಳಲು ಇಷ್ಟಪಡ್ತೀನಿ. ಹಲವಾರು ಕೃತಿಗಳ 10ನೇ ತರಗತಿ ಪಠ್ಯಪುಸ್ತಕದಲ್ಲಿ ಇಟ್ಟಿರುವುದು ನನಗೆ ಬಹಳ ಸಂತೋಷವಾಗಿದೆ. ಇದನ್ನು ನಾನು ಧನ್ಯವಾದಗಳು.
ಧನ್ಯವಾದಗಳು ಸರ್. ಸರ್ ನಾಲ್ವಡಿ ಕೃಷ್ಣರಾಜ ಒಡೆಯರ್, ನೀವೇನಾದರೂ ಹೇಳ್ತೀರಾ ಈ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆಗಳು?
ನಾವು ಅನೇಕ ಸೇವೆಗಳನ್ನು ಮಾಡಿದ ಹಂಗಿರಲಿ, ಈಗಿನ ಸರ್ಕಾರ ಅದನ್ನು ಗುರುತಿಸಿ ಪಠ್ಯಪುಸ್ತಕದಲ್ಲಿ ಅದರ ಬಗ್ಗೆ ಇಟ್ಟಿರುವುದು ಬಹಳ ದೊಡ್ಡ ಮಾತು. ಇದರ ಬಗ್ಗೆ ಮತ್ತೇನು ಹೇಳುವುದಿಲ್ಲ. ಧನ್ಯವಾದ. ಸೇವೆ ಬಹಳ ದೊಡ್ಡದು. ಅದನ್ನು ನಾವು ಸೇವೆ ಮಾಡಿದಂಗಿರಲಿ, ಈಗಿನ ಸರ್ಕಾರ ಅದನ್ನು ಗುರುತಿಸಿ ಪಠ್ಯಪುಸ್ತಕದಲ್ಲಿ ಅದನ್ನಿಟ್ಟು ಈಗಿನ ಮಕ್ಕಳಿಗೆ ತಿಳಿಸಿಕೊಟ್ಟಿರುವುದು ದೊಡ್ಡ ಮಾತು. ಮತ್ತೇನು ಹೇಳೋದಿಲ್ಲ. ಧನ್ಯವಾದಗಳು.
ಸರ್, ನೀವು ಆಗಲೇ ಒಂದು ಮಾತಾಡಿದ್ರಿ, ನಾವು ಮಾಡಿದಂತಹ ಏನು ಸಾಧನೆಗಳು ಅವೇನಲ್ಲ ಅಂತ. ಹಾಗೆ ಏನು ಕೇಳ್ತೀರಿ ಸರ್? ಇದು KRS ಡ್ಯಾಮಿಂದ ಎಷ್ಟೋ ರೈತರಿಗೆ ಅನುಕೂಲ ಆಗಿದೆ. ಹಾಗೆ ಹೆಣ್ಮಕ್ಳಿಗೆ ಇಲ್ಲದಂತಹ ಸ್ಥಾನಮಾನಗಳನ್ನು ನೀವು ತಂದು ಕೊಟ್ಟಿರ. ಇಂತಹ ಎಲ್ಲ ಕಾರ್ಯಗಳನ್ನು ಮಾಡಿ ನೀವು ದೊಡ್ಡ ಎತ್ತರದಲ್ಲಿದ್ದೀರಿ. ನಿಮಗೆ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.